ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ ತುಂಬ ತುಂಬ ಫೇಮಸ್ ಆಗಿರುವಂಥ ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ರೆಸಿಪಿನ ಹೇಳ್ತಾ ಇದ್ದೀನಿ. ವಿಡಿಯೋದಲ್ಲಿ ನಿಮಗೆ ಕಾಣ್ತಾ ಇದೆ ಏನು ಅಂತ ಮೇ ಬಿ ನಿಮ್ಗೆ ಗೊತ್ತಾಗಿರ್ಬೋದು. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಾನು ಸ್ಪೆಷಲ್ಲಾಗಿ ಇದನ್ನು ಹೇಗೆ ಮಾಡೋದು ಅಂತ ಸ್ವಲ್ಪ ಡಿಫ್ರೆಂಟ್ ರೀತಿಲಿ ಹೇಳಿದ್ದೀನಿ. ಸೊ ಹಾಗಿದ್ದರೆ ಬನ್ನಿ ಆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫಸ್ಟು ನಾನಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಕಪ್ ಕಡಲೆ ಹಿಟ್ಟನ್ನು ಹಾಕಿದ್ದೀನಿ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಸ್ಪೂನ್ ಅಜ್ವೈನ್ ಅಥವಾ ಓಂಕಾಳನ್ನು ಈ ಥರ ಕೈಯಿಂದ ತಿಕ್ಕಿ ಹಾಕೋದ್ರಿಂದ ಪರಿಮಳ ಬರುತ್ತೆ ಅಂತ ಹಾಕ್ತೀನಿ. ನೆಕ್ಸ್ಟು ಒಂದು ಕಪ್ ಸಾರಿ ಒಂದು ಸ್ಪೂನು <laughs> ಜೀರಿಗೆ ಪುಡಿನ ಹಾಕಿದ್ದೀನಿ. ನೆಕ್ಸ್ಟು ಇದನ್ನು ಈ ಥರ ಚೆನ್ನಾಗಿ ಹಿಟ್ಟಿನ ಜೊತೆ ಮಿಕ್ಸ್ ಮಾಡಬೇಕು. ನೀವು ಮನೇಲಿ ಮಿರ್ಚಿ ಬಜ್ಜಿ ಅದು ಮಾಡಬೇಕಾದ್ರೆ ಮಾಡ್ತೀರಲ್ಲ, ಆ ಥರನೇ ಹಿಟ್ಟನ್ನು ಕಲಿಸ್ಕೋಬೇಕು. ಸೊ ನೋಡಿ, ಒಂಚೂರು ಚಿಟಿಕೆಯಷ್ಟು ನಾನು ಬೇಕಿಂಗ್ ಸೋಡಾ ಅಥವಾ ಅಡುಗೆ ಸೋಡಾನ ಹಾಕಿದ್ದೀನಿ. ಹಾಕಿ ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಇವಾಗ ಒಂಚೂರು ನೀರು ಹಾಕಿ ಇದನ್ನು ಹಿಟ್ಟನ್ನು ಚೆನ್ನಾಗಿ ಕಲಿಸ್ಬೇಕು. ಗಂಟದು ಏನೂ ಇರಬಾರ್ದು, ಆ ಥರ ನೀಟಾಗಿ ನಾವು ಹಿಟ್ಟನ್ನು ಕಲಿಸ್ಕೋಬೇಕು. ಈ ಹಿಟ್ಟು ಎಷ್ಟು ಪರ್ಫೆಕ್ಟಾಗಿರುತ್ತೋ ಅಷ್ಟು ಚೆನ್ನಾಗಿ ನಾವು ಮಾಡೋ ರೆಸಿಪಿ ಚೆನ್ನಾಗಿ ಬರುತ್ತೆ. ನಾನು ಇಲ್ಲಿ ಸ್ಪೂನ್ರಿಂದ ನಾನು ಈ ಥರ ಮಾಡ್ತಾ ಇದ್ದೀನಿ, ನೀವು ಕೈಯಿಂದ ಕೂಡ ಮಾಡಬಹುದು. ಸೊ ಜಾಸ್ತಿ ಹೊತ್ತು ನಾವು ಇದನ್ನು ಈ ಥರ ಕಲಸಿದ್ರೆ ಹಿಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಸೊ ಬೇಕಿದ್ದರೆ ನೀವು ಇನ್ನೊಂಚೂರು ನೀರನ್ನು ಹಾಕಿ ಕಲಸ್ಕೋಬೇಕು. ಜಾಸ್ತಿ ಗಟ್ಟಿನೂ ಬೇಡ, ಜಾಸ್ತಿ ನೀರು ಬೇಡ. ನಾವು ಮನೆಯಲ್ಲಿ ಬಜ್ಜಿ ಅಥವಾ ಬೋಂಡ ಹಾಗೆ ಹೇಗೆ ಕಲಿಸ್ತೀವೋ ಹಿಟ್ಟು ಆ ಥರ ಹದಕ್ಕಿದ್ರೆ ಸಾಕು. ಸೊ ನೋಡಿ, ಇಷ್ಟು ಇದ್ದರೆ ಸಾಕು. ಇವಾಗ ಇದು ಕರೆಕ್ಟಾಗಿದೆ. ಸೊ ಇವಾಗ ಇದನ್ನು ಸೈಡಿಗೆ ಇಡೋಣ. ಇವಾಗ ಮಸಾಲೆನ ರೆಡಿ ಮಾಡ್ಕೋಬೇಕು. ಈ ಮಸಾಲೆಗೆ ಏನು ಬೇಕು ಅಂತ ನೋಡ್ಕೊಳ್ಳೋಣ. ಫಸ್ಟು ನಾನಿಲ್ಲಿ ಒಂದು ಹತ್ತರಿಂದ ಹನ್ನೆರಡು ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಹಾಗೆ ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿನ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿನ ಜಾಸ್ತಿ ಹಾಕಿದರೆ ಮಸಾಲೆ ತುಂಬ ಚೆನ್ನಾಗಿ ಪರಿಮಳ ಬರುತ್ತೆ. ಹಾಗೆ ನೆಕ್ಸ್ಟು ಗ್ಯಾಸ್ ಆನ್ ಮಾಡಿ ಒಂದು ಬಾಳ್ಗೆನ ಇಡಬೇಕು. ಆ ಬಾಳ್ಗೆ ಕಾದ ನಂತರ ನಾವು ಹೇಳಿದ್ನಲ್ಲ ಇವಾಗ ಮಸಾಲೆ, ಅದನ್ನು ಹುರ್ಕೋಬೇಕು.
ಇದು ಹಸಿ ಶುಂಠಿನ ನಾವು ಹಾಕಬಾರ್ದು, ಅದನ್ನು ಹುರಿಬಾರ್ದು. ಅದನ್ನು ಹುರಿದ್ರೆ ಅದರ ಪರಿಮಳ ಕಡಿಮೆ ಆಗುತ್ತೆ, ಟೇಸ್ಟು ಚೆನ್ನಾಗಿ ಬರಲ್ಲ. ನಾನು ಇಲ್ಲಿ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ, ಕರಿಬೇವನ್ನು ಅಷ್ಟೇ ಹಾಕಿ ಒಂಚೂರು ಎಣ್ಣೆ ಹಚ್ಚಿ ಹುರಿತಾ ಇದ್ದೀನಿ. ಜಾಸ್ತಿ ಹುರಿಯೋದು ಬೇಡ, ಜಾಸ್ತಿ ಹುರಿದ್ರೆ ಮೆಣಸಿನ್ಕಾಯಿ ಏನಾಗುತ್ತೆ, ಘಾಟ ಜಾಸ್ತಿ ಆಗಿಬಿಡುತ್ತೆ, ಮತ್ತು ಮನೆ ಮಂದಿ ಎಲ್ಲ ಎದ್ದು ಹೊರಗಡೆ ಹೋಗ್ಬಿಡ್ತಾರೆ. ಸ್ವಲ್ಪ ಸ್ವಲ್ಪ ಫ್ರೈ ಆದರೆ ಸಾಕು. ಇದು ಹಸಿನೂ ಮಾಡಬಹುದು, ಹಸಿ ಮಾಡಿದರೆ ಅಷ್ಟು ಟೇಸ್ಟ್ ಚೆನ್ನಾಗಿ ಬರಲ್ಲ, ಹುರಿದು ಮಾಡಿದರೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಸೊ ಗ್ಯಾಸನ್ನು ಲೋ ಫ್ಲೇಮಲ್ಲಿಟ್ಟು ಈ ಥರ ಚೆನ್ನಾಗಿ ಹುರಿಬೇಕು. ಸೊ ಇವಾಗ ಇದು ಹುರಿದಿದೆ, ಇದನ್ನು ಗ್ಯಾಸ್ ಆಫ್ ಮಾಡಿ ಸೈಡಿಗೆ ಇಡೋಣ. ನೆಕ್ಸ್ಟು ನಾನಿಲ್ಲಿ ಕ್ಲೀನಾಗಿ ತೊಳೆದಿಟ್ಕೊಂಡಿರುವಂಥ ಬದನೆಕಾಯಿನ ತೊಗೊಂಡಿದ್ದೀನಿ. ಇದನ್ನು ಇವಾಗ ನಾನು ತೋರಿಸ್ತಾ ಇದ್ದೀನಲ್ವ, ಈ ಥರ ಕಟ್ ಮಾಡಬೇಕು. ಸೊ ಒಂದು ಅಂದರೆ ನಡುಕೆ ನಾವು ಮಸಾಲೆ ತುಂಬಬೇಕಲ್ವ, ಅದಕ್ಕೆ ಅಲ್ಲಿ ಗ್ಯಾಪ್ ಕೊಟ್ಟು ನೆಕ್ಸ್ಟ್ ಕಟ್ ಮಾಡಬೇಕು. ನಾನು ತೋರಿಸ್ತೀನಿ ನೋಡಿ ಇವಾಗ ಈ ಥರ ಸ್ವಲ್ಪ ತೆಳ್ಳಗನೆ ಕಟ್ ಮಾಡಬೇಕು, ದಪ್ಪಗಾದರೆ ಚೆನ್ನಾಗಿ ಬರಲ್ಲ, ಅದು ಚೆನ್ನಾಗಿ ಬೇಯಲ್ಲ. ಅದಕ್ಕೆ ಒಂಚೂರು ತೆಳ್ಳಗೆ ಕಟ್ ಮಾಡಿದರೆ ಏನಾಗುತ್ತೆ, ಚೆನ್ನಾಗಿ ಬೇಯುತ್ತೆ, ಬೇಗ ಬೇಯುತ್ತೆ, ಜಾಸ್ತಿ ಟೈಮ್ ತೊಗೊಳಲ್ಲ. ಸೊ ನಾನಿಲ್ಲಿ ಎರಡು ಬದನೆಕಾಯಿನ ತೊಗೊಂಡಿದ್ದೀನಿ. ಸೊ ನೆಕ್ಸ್ಟ್ ಇನ್ನೊಂದು ಬದನೆಕಾಯಿನ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಕಟ್ ಮಾಡಬೇಕು. ಇಲ್ಲಿ ನಾವು ಮಿಡಲಲ್ಲಿ ನಾವು ಮಸಾಲಾನ ತುಂಬಬೇಕು. ಸೊ ಇದನ್ನು ಹಾಗೆ ಇಡಬೇಡಿ, ಹಾಗೆ ಇಟ್ಟರೆ ಏನಾಗುತ್ತೆ, ಕಪ್ಪಗಾಗಿಬಿಡುತ್ತೆ. ಸೊ ಏನು ಮಾಡಬೇಕು, ಒಂದು ಬೌಲಲ್ಲಿ ಒಂದು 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 ಗ್ಲಾಸಷ್ಟು ನೀರು ತೊಗೊಂಡು ಅದಕ್ಕೆ ಒಂದು ಹಾಫ್ ಹಾಫ್ ಸ್ಪೂನಷ್ಟು ಉಪ್ಪನ್ನು ಹಾಕಿ ಈ ಥರ ಕಲಸಿ ಇಟ್ಬಿಡಬೇಕು. ಅಂದರೆ ಅದು ಕಪ್ಪಗಾಗಲ್ಲ. ಸೊ ಇವಾಗ ಇದು ಮಸಾಲೆ ಆರಿದೆ. ಇವಾಗ ಇದನ್ನು ಮಿಕ್ಸಿ ಮಾಡೋಣ. ಇದಕ್ಕೆ ಒಂಚೂರು ಉಪ್ಪನ್ನು ಹಾಕ್ತಾ ಇದ್ದೀನಿ. ಉಪ್ಪನ್ನು ನೋಡ್ಕೊಂಡು ಹಾಕಿ, ಯಾಕಂದರೆ ಆಗಲೇ ನಾವು ಹಿಟ್ಟಿಗೆ ಹಾಕಿದ್ವಿ ಮತ್ತು ಇವಾಗ ಇಲ್ಲಿ ಹಾಕ್ತಾ ಇದ್ದೀವಿ. ಸೊ ಇವಾಗ ನಾನು ಹಸಿ ಶುಂಠಿನ ಇಲ್ಲಿ ಹಾಕ್ತಾ ಇರೋದು. ಇವಾಗ ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸಿ ಮಾಡಬೇಕು. ನೀರದು ಏನೂ ಹಾಕಬೇಡಿ, ನೀರದು ಹಾಕಿದರೆ ನಮಗೆ ಮಸಾಲೆ ತುಂಬಕ್ಕಾಗಲ್ಲ. ಸೊ ನೋಡಿ, ಈ ಥರ ಗಟ್ಟಿಯಾಗಿ ಮಸಾಲೆ ನುಣ್ಣಗೆ ಇರಬೇಕು. ಸೊ ಇವಾಗ ಮಸಾಲೆ ರೆಡಿ ಆಯಿತು. ಇವಾಗ ಇದನ್ನು ಹೇಗೆ ತುಂಬಬೇಕು ಅಂತ ನಾನು ತೋರಿಸ್ತೀನಿ.
ನಾನಿಲ್ಲಿ ಮೆಣಸಿನ್ಕಾಯಿ ಮೀಡಿಯಮ್ ಖಾರ ಇರೋದು ತೊಗೊಂಡಿದ್ದೀನಿ, ಖಾರ ಜಾಸ್ತಿ ಇರ್ ಇಲ್ಲ. ನಿಮ್ಮದು ಖಾರ ಜಾಸ್ತಿ ಇದ್ದರೆ ಚೂರು ಹಾಕಿ, ಇಲ್ಲ ಖಾರ ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ. ಕೆಲವೊಬ್ಬರಿಗೆ ಖಾರ ಜಾಸ್ತಿ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗಲ್ಲ. ನಿಮ್ಮ ಇಷ್ಟಾನುಸಾರವಾಗಿ ನೀವು ಅದನ್ನು ಸ್ಟಫಿಂಗ್ ಮಾಡ್ಕೊಳ್ಳಿ. ನಮಗೆ ಒಂಚೂರು ಖಾರ ಜಾಸ್ತಿನೇ ಇರಬೇಕು, ಯಾಕಂದರೆ ನಾವು ಇದನ್ನು ಡಿಪ್ ಮಾಡಿ ಆಮೇಲೆ ಹಿಟ್ಟಲ್ಲಿ ಡಿಪ್ ಮಾಡಿ ಎಣ್ಣೆಲಿ ಕರಿತೀವಿ. ಆ ಕರೆದ ನಂತರ ಏನಾಗುತ್ತೆ, ಸಪ್ಪೆ ಆಗಿಬಿಡುತ್ತೆ. ಅದಕ್ಕೆ ಒಂಚೂರು ಜಾಸ್ತಿ ಮಸಾಲೆ ಆದರೆ ಅದು ಪರ್ಫೆಕ್ಟ್ ಆಗುತ್ತೆ. ತಿನ್ನಬೇಕಾದ್ರೆ ನಮಗೆ ಕರೆಕ್ಟಾಗಿ ನೀಟಾಗಿ ಬಾಯಿ ತುಂಬ ಬರುತ್ತೆ. ಅದಕ್ಕೆ ಇದನ್ನು ಮಾಡೋದು ತುಂಬಾ ಸಿಂಪಲ್ಲು, ಜಾಸ್ತಿ ಟೈಮು ಹಿಡಿಯಲ್ಲ. ಬದನೆಕಾಯಿ ಯಾರು ತಿನ್ನಲ್ವೋ ಅವರಿಗೆ ಈ ಥರ ಮಾಡಿಕೊಡಿ, ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ. ನನಗೂ ಕೂಡ ಬದನೆಕಾಯಿ ಅಂದರೆ ಇಷ್ಟ ಇಲ್ಲ, ನಾನು ಬದನೆಕಾಯಿ ಪಲ್ಯ ತಿನ್ನಲ್ಲ. ಸೊ ಈ ಥರ ಮಾಡಿಕೊಂಡು ಅವಾಗವಾಗ ತಿಂತೀನಿ. ಬದನೆಕಾಯಿ ಫ್ರೆಶ್ ಆಗಿದ್ದರೆ ಈ ಥರ ಮಾಡ್ಕೊಂಡು ತಿನ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಚಿಕ್ಕವರಿಂದ ಹಿಡಿದು ದೊಡ್ಡೋರ ಥರ ಯಾರು ಬೇಕಾದರೂ ಇದನ್ನು ಇಷ್ಟಪಟ್ಟು ತಿಂತಾರೆ. ಸೊ ಇವಾಗ ನಾನು ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಗ್ಯಾಸ್ ಆನ್ ಮಾಡಿ ಒಂದು ಬಾಳಿಗೆ ಇಟ್ಟು ಬಾಳಿಗೆಗೆ ಎಣ್ಣೆನ ಹಾಕ್ತಾಯಿದ್ದೀನಿ. ಸೊ ಎಣ್ಣೆ ಕಾದ ನಂತರ ಇವಾಗ ನಾವು ಮಸಾಲೆ ತುಂಬಿಟ್ಟಿರೋ ಬದನೆಕಾಯಿನ ಹಿಟ್ಟಲ್ಲಿ ಡಿಪ್ ಮಾಡಬೇಕು. ಸೊ ಇವಾಗ ಒನ್ ಬೈ ಒನ್ ನಾನು ಸೈಡ್ ಇಟ್ಕೊಂಡ್ಬಿಡ್ತೀನಿ, ಅಂದರೆ ಕರಿಬೇಕಾದ್ರೆ ಈಸಿ ಆಗುತ್ತೆ ಅಂತ. ಸೊ ಇವಾಗ ಎಣ್ಣೆ ಕಾಯ್ದಿದೆ. ಇವಾಗ ಈ ಥರ ಚೆನ್ನಾಗಿ ಡಿಪ್ ಮಾಡಬೇಕು. ನಾನು ಜಾಸ್ತಿ ಹೊತ್ತು ಇದು ಹಿಟ್ಟನ್ನು ಬಿಟ್ಬಿಟ್ಟೆ, ಅದಕ್ಕೆ ಒಂಚೂರು ನೀರಾಗಿಬಿಡ್ತಿದ್ದು ಹಿಟ್ಟು. ನೀವು ಇನ್ನೊಂಚೂರು ಗಟ್ಟಿನೇ ಮಾಡ್ಕೊಳ್ಳಿ, ಅವಾಗೇ ಮಾಡಬೇಕಂದ್ರೆ ನಡೆಯುತ್ತೆ. ಸ್ವಲ್ಪ ಬಿಟ್ಟರೆ ಏನಾಗುತ್ತೆ, ಹಿಟ್ಟು ನೀರಾಗಿಬಿಡುತ್ತೆ. ನೋಡಿ, ಈ ಥರ ಒನ್ ಬೈ ಒನ್ ನಾವು ಎಣ್ಣೆಯಲ್ಲಿ ಬಜ್ಜಿನ ಹಾಕಬೇಕು. ಸಂಜೆ ಟೀ ಟೈಮ್ಗೆ ಈ ಥರ ಬಜ್ಜಿ ಪರ್ಫೆಕ್ಟ್ ಕಾಂಬಿನೇಷನ್ ಅಂತ ಹೇಳ್ತೀನಿ. ಎಲ್ಲರಿಗೂ ಏನು ನಾರ್ಮಲ್ ಮಿರ್ಚಿ ಬಜ್ಜಿ ಮತ್ತು ಉಳ್ಳಾಗಡ್ಡಿ ಬಜ್ಜಿ, ಆಲೂ ಬಜ್ಜಿ ತಿಂದು ಬೋರ್ ಆದವ್ರಿಗೆ ಇದು ಒಂಥರ ಡಿಫ್ರೆಂಟಾಗಿ ಟೇಸ್ಟ್ ಕೊಡುತ್ತೆ. ನಿಮಗೆ ಖಂಡಿತವಾಗಲೂ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದನ್ನು ಇವಾಗ ನೀಟಾಗಿ ನಾವು ಕರ್ಕೋಬೇಕು.
ಇದೇ ಥರ ನಾವು ಆಲೂಗಡ್ಡೆ ಬಜ್ಜಿನೂ ಮಾಡಬಹುದು. ಆದರೆ ನಾವು ಈ ಥರ ಮಸಾಲೆ ಅದು ಹಾಕಲ್ಲ. ಓನ್ಲಿ ಮಸಾಲೆ ಹಾಕೋದು ನಾವು ಬದನೆಕಾಯಿ ಬಜ್ಜಿ ಹಾಗೆ ಮತ್ತು ಬೋಂಡ, ಆಲೂಗಡ್ಡೆ ಬೋಂಡಾಕ್ಕೆ ನಾವು ಈ ಥರ ಮಸಾಲೆ ಹಾಕಿ ಮಾಡೋದು. ಉಳ್ಕಿದ್ದಕ್ಕೆ ನಾವು ಯಾವುದಕ್ಕೂ ಈ ಥರ ಮಸಾಲೆ ಹಾಕಲ್ಲ, ಹಾಗೇ ಮಾಡ್ತೀವಿ. ಸೊ ಇದೊಂಥರ ಡಿಫ್ರೆಂಟ್, ಅದು ಆಲೂಗಡ್ಡೆದು ಡಿಫ್ರೆಂಟ್ ಆಗಿರುತ್ತೆ, ಅದು ಒಂಥರ ಟೇಸ್ಟ್ ಬೇರೆ, ಇದು ಒಂಥರ ಟೇಸ್ಟ್ ಬೇರೆ. ನೀವು ಟ್ರೈ ಮಾಡಿ, ನೀವು ಹೊರಗಡೆ ಎಲ್ಲ ತಿಂದಿರಬಹುದು. ನಮ್ಮ ಉತ್ತರ ಕರ್ನಾಟಕ ಮಂದಿ ಈ ವಿಡಿಯೋ ನೋಡಾತಿದ್ರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಇರುತ್ತೆ ಈ ಬದನೆಕಾಯಿ ಬಜ್ಜಿ ಹೆಂಗೆ ಟೇಸ್ಟ್ ಇರುತ್ತೆ ಅಂತ. ಸೊ ನೋಡಿ, ಈ ಥರ ಗೋಲ್ಡನ್ ಕಲರ್ ಬರೋ ಥರ ಇದನ್ನು ಕರಿದಾಯಿತು. ಇವಾಗ ಇದನ್ನು ತೆಗಿಯೋಣ. ಇದಾಗಿದೆ. ಇವಾಗ ಜಾಸ್ತಿ ಹೊತ್ತು ಕರಿಯೋದು ಬೇಡ. ಜಾಸ್ತಿ ಹೊತ್ತು ಕರೆದ್ರೆ ಏನಾಗುತ್ತೆ, ಎಣ್ಣೆ ಜಾಸ್ತಿ ಕುಡಿಯುತ್ತೆ ಬದನೆಕಾಯಿ, ಮತ್ತು ಸೀದು ಹೋಗ್ಬಿಡುತ್ತೆ. ಅದಕ್ಕೆ ಇವಾಗ ಇದು ಕರೆಕ್ಟ್ ಆಗಿದೆ, ಕಲರು ಕೂಡ ಅಷ್ಟೇ ಚೆನ್ನಾಗಿದೆ, ಒಳಗೂ ಎಷ್ಟು ಚೆನ್ನಾಗಿ ಬೆಂದಿರುತ್ತೆ. ಇವಾಗ ಇದನ್ನು ತೆಗಿಯೋಣ. ನೋಡಿ, ಒನ್ ಬೈ ಒನ್ ನಾನು ತೆಗಿತಾ ಇದ್ದೀನಿ. ನೀವು ಹಿಟ್ಟು ಗಟ್ಟಿಯಾಗಿ ಕಲಸಿದ್ರೆ ಏನಾಗುತ್ತೆ, ಈ ಥರ ನಾ ಬದನೆಕಾಯಿ ಕಾಣ್ತಿದೆಯಲ್ವ ಅಲ್ಲಿ ಕರದಲ್ಲಿ, ಅದು ಇರಲ್ಲ. ನಂದೇನಾಗಿದೆ, ನಾನು ಒಂದು ಒಂದು ಟೆನ್ ಮಿನಿಟ್ಸ್ ಹಾಗೆ ಬಿಟ್ಬಿಟ್ಟೆ ಅದನ್ನು, ಹಿಟ್ಟನ್ನು ಕಲಿಸಿ. ಅದಕ್ಕೇನಾಯ್ತು, ಅದು ನೀರಾಗಿಬಿಡ್ತು. ನೀರಾದಮೇಲೆ ಈ ಥರ ಚೆನ್ನಾಗಿ ಕೋಟಿಂಗ್ ಕೂಡಲ್ಲ. ಸೊ ಇವಾಗ ನೆಕ್ಸ್ಟ್ ನಾನು ಕರಿತಾ ಇದ್ದೀನಿ. ಹಾಗೆ ಎಲ್ಲ ಉಳಿದಿರುವಂಥ ಬದನೆಕಾಯಿನ ಈ ಥರ ಕರಿತಾ ಇದ್ದೀನಿ. ಇನ್ನು ಯಾರ್ಯಾರು ನನ್ನ ವಿಡಿಯೋನ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಒಮ್ಮೆ ಹೋಗಿ ನನ್ನ ಪ ಚಾನಲ್ನ ಹೋಗಿ ವಿಸಿಟ್ ಮಾಡಿ. ಟ್ರೈ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಆದರೆ ವಿಡಿಯೋ ಮಾತ್ರ ನೋಡಿ. ಸೊ ನೆಕ್ಸ್ಟ್ ನೋಡಿ, ಇದು ಆಗಿದೆ. ಇವಾಗ ಇದನ್ನು ಸೈಡ್ ತೆಗಿಯೋಣ. ನೋಡಿ, ಇವಾಗ ನಾನು ಎಲ್ಲ ಬದನೆಕಾಯಿ ಬಜ್ಜಿನ ಕರೆದಿಟ್ಕೊಂಡಿದ್ದೀನಿ. ಇವಾಗ ರೆಡಿ ಆಯಿತು. ಸೊ ಇವನ್ನ ಬಿಸಿ ಬಿಸಿ ಹಾಕಿ ತಿಂದ್ರೇ ಟೇಸ್ಟು ಜಾಸ್ತಿ. ಯಾವುದಾದ್ರೂ ಹಾಗೆ ಅಲ್ವಾ, ಬಿಸಿ ಬಿಸಿಯಾಗಿ ತಿಂದ್ರೇ ಜಾಸ್ತಿ ಟೇಸ್ಟ್ ಕೊಡುತ್ತೆ. ಒಂದು ಒಂದು ತಿನ್ನೋ ಅಂಥವ್ರು ಅಲ್ಲಿ ಎರಡು ತಿಂತಾರೆ. ನೋಡಿ, ನಮಗೆ ಬೇಕಾಗಿರುವಂಥ ಬದನೆಕಾಯಿ ಬಜ್ಜಿ ರೆಡಿ. ನೀವು ಬೇಕಿದ್ದರೆ ಇದನ್ನು ಚಟ್ನಿ ಜೊತೆ, ಕೊಬ್ಬರಿ ಚಟ್ನಿ ಜೊತೆ ತಿನ್ಬೋದು, ಪುದೀನ ಚಟ್ನಿ ಜೊತೆ ತಿನ್ಬೋದು, ಇಲ್ಲಾಂದರೆ ಹಾಗೇನೂ ತಿನ್ಬೋದು. ಹಾಗೆ ಚುರುಮುರಿ ಒಂಚೂರು ಮತ್ತು ಇದ್ರ ಪಕ್ಕ ಒಂದು ಒಂದು ಗ್ಲಾಸ್ ಟೀ ಇದ್ದರೆ ಸಾಕು, ಪರ್ಫೆಕ್ಟ್. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ನಿಮಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಿದ್ದರೆ ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಹಾಗೆ ಶೇರ್ ಮಾಡಿರಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿರಿ. ಮತ್ತು ಇನ್ನೊಂದು ಹೊಸ ರೆಸಿಪಿ ಜೊತೆಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್ ಬಾಯ್.